ಯಾವ ಹೂವು ಯಾರ ಮುಡಿಗೋ ಭಾಗ 105. ಮೌನವಾಗಿ ಶರಣ್ಯ ಮಾತುಗಳನ್ನು ಆಲಿಸುತ್ತಿದ್ದ ಪ್ರೀತಮ್ ಆಗ ಮತ್ತೆ ಮಾತು ಮುಂದುವರಿಸಿದ ಶರಣ್ಯ, ಹೇ ಗೂಬೆ ಮಾತಾಡು ಎಂದಳು ಜೋರಾಗಿ. ಆಗ ವಾಸ್ತವಕ್ಕೆ ಬಂದ ಪ್ರೀತಮ್. ಅಷ್ಟರಲ್ಲಿ ಸ್ನಾನ ಮುಗಿಸಿ ಬಂದ ಸಂಜಯ್ಗೆ ಫೋನ್ ಕೊಟ್ಟ ಪ್ರೀತಮ್ ಫೋನ್ ತೆಗೆದುಕೊಂಡ ಸಂಜು ಟೆರೆಸ್ಗೆ ಬಂದ. ಮಾತು ಮುಂದುವರಿಸಿದ ಶರಣ್ಯ, ಹೇ ಗೂಬೆ, ಆಗ್ಲಿಂದ ನಾನು ಒಬ್ಳೇ ಮಾತಾಡ್ತಿದ್ದೀನಿ, ನೀನು ಯಾಕೋ ಮಾತಾಡದೆ ಸುಮ್ಮನೆ ಇದೆಯಾ, ಮಾತಾಡು ಎಂದಳು. ಹಲೋ ಮೇಡಮ್, ನೀವು ಮಾತಾಡೋಕೆ ಅವಕಾಶ ಕೊಟ್ಟರೆ ತಾನೇ ಮಾತಾಡೋದು. ಇಷ್ಟೋ ತನಕ ನನ್ನ ಫೋನ್ ಪ್ರೀತಮ್ ಭಾವ ಹತ್ರ ಇತ್ತು, ನೀನು ಅವರಿಗೆ ಹಲೋ ಅನ್ನೋಕ್ಕೂ ಅವಕಾಶ ಕೊಟ್ಟಿಲ್ಲ ಅಂತ ನನಗೆ ಗೊತ್ತು. ಸಾಮಾನ್ಯವಾಗಿ ನಿನಗೆ ಕೋಪ ಬರಲ್ಲ, ಆದರೆ ನೀನು ಬ್ಯುಸಿ ಇದ್ದಾಗ ಫೋನ್ ಮಾಡಿದರೆ ಆ ದುರ್ಗಿ ನಿನ್ನ ಮೈ ಮೇಲೆ ಬರ್ತಾಳೆ ಅಂತ ನನಗೆ ಗೊತ್ತು. ಆದರೆ ಇವತ್ತು ನೀನು ಬೈದರೂ ಪರವಾಗಿಲ್ಲ ಅಂತ ಫೋನ್ ಮಾಡಿದೆ. ಯಾಕೆ ಗೊತ್ತಾ? ಒಂದು ಸಂತೋಷದ ವಿಚಾರ, ಅದನ್ನು ಯಾವಾಗ ನಿನಗೆ ಹೇಳ್ತೀನೋ ಅನ್ನಿಸ್ತಿತ್ತು, ಅದಕ್ಕೆ ನೀನು ಬೈದರೂ ಪರವಾಗಿಲ್ಲ ಅಂತ ಕಾಲ್ ಮಾಡಿದೆ ಎಂದ ಒಂದೇ ಉಸಿರಿಗೆ. ಪ್ರೀತಮ್ ಭಾವ ಎಂದಿದ್ದನ್ನು ಕೇಳಿ ಶರಣ್ಯ ಮನಸ್ಸಲ್ಲಿ ಏನೋ ಒಂದು ಭರವಸೆ ಮೂಡಿತು. ಅಂದರೆ ಸಂಜು ತನ್ನ ಪ್ರೀತಿ ವಿಷಯನ ಪ್ರೀತಮ್ಗೆ ಹೇಳಿರಬಹುದಾ, ಅದೇ ಖುಷಿ ವಿಷಯನ ಎಂದುಕೊಂಡವಳು ನಡುಗುವ ಧ್ವನಿಯಲ್ಲಿ, ಸಂಜು, ನನ್ನ ಪ್ರೀತಿ ವಿಷಯನ ಪ್ರೀತಮ್ಗೆ ಹೇಳಿದ್ಯಾ ಎಂದಳು. ಆಗ ಸಂಜು, ಇಲ್ಲ ಅಕ್ಕ, ಇನ್ನೂ ಅದಕ್ಕೆ ಅವಕಾಶ ಸಿಕ್ಕಿಲ್ಲ, ಆದರೆ ನಾನು ಪ್ರೀತಮ್ ಅವರನ್ನ ಭಾವ ಅಂದಿದ್ದಕ್ಕೆ ಕಾರಣ ಎಂದವನು ಒಂದೆರಡು ದಿನದ ಹಿಂದೆ ನಡೆದ ಸಂಬಂಧಗಳ ಚರ್ಚೆಯ ಬಗ್ಗೆ ಹೇಳಿ, ಅಕ್ಕ, ಆವಾಗಿಂದ ಪ್ರೀತಮ್ ಭಾವ ಅಂತ ಕರಿತಿದ್ದೀನಿ, ಮೊದಲು ನೀನು ಇಲ್ಲಿಗೆ ಬಾ, ಆಮೇಲೆ ನಿನ್ನ ಪ್ರೀತಿ ವಿಷಯನ ನೀನೇ ಭಾವಂಗೆ ಹೇಳುವೆಯಂತೆ ಎಂದಾಗ ಶರಣ್ಯ, ಮತ್ತೆ ಖುಷಿ ವಿಚಾರ ಅಂದ್ಯಲ್ಲ ಎಂದಳು. ಆಗ ಸಂಜು, ಅಯ್ಯೋ ಖುಷಿ ವಿಚಾರ ಹೇಳೋದೇ ಮರ್ತೆ, ಅದು ಏನಂದ್ರೆ ನೀನು ಅತ್ತೆ ಆಗ್ತಿದ್ಯಾ, ನಾನು ಚಿಕ್ಕಪ್ಪ ಆಗ್ತಿದ್ದೀನಿ ಎಂದ ಸಂತೋಷದಲ್ಲಿ. ಇದನ್ನು ಕೇಳಿ ಶರಣ್ಯ ಅಳು ನಗು ಮಿಶ್ರಿತ ಧ್ವನಿಯಲ್ಲಿ, ಸಂಜು ಅಂದರೆ ಅದಕ್ಕೆ ಪ್ರೆಗ್ನೆಂಟಾ? ನಿಜವಾಗ್ಲೂ ನನಗೆ ಪ್ರೀತಮ್ಗೆ ಪ್ರೀತಿ ವಿಷಯ ಹೇಳಿರಬೇಕು ಅಂದ್ಕೊಂಡೆ, ಒಂದು ಕ್ಷಣ ಖುಷಿಯಾಯಿತು, ಆದರೆ ಈಗ ಹೇಳಿದ್ಯಲ್ಲ ಇದು ಅದಕ್ಕಿಂತ ಖುಷಿ ಕೊಡೋ ವಿಚಾರ. ರಿಯಲಿ ನನಗೆ ನಂಬೋಕೆ ಆಗ್ತಿಲ್ಲ ಕಣೋ, ಇದು ಕನಸೋ ನನಸೋ ಗೊತ್ತಾಗ್ತಿಲ್ಲ ಎನ್ನುತ್ತಾ ಬರುತ್ತಿದ್ದ ಅಳುವನ್ನು ತಡೆಯುತ್ತಾ, ಮನೇಲಿ ಎಲ್ರಿಗೂ ತುಂಬ ಖುಷಿಯಾಗಿದೆ ಅಲ್ವೇನೋ? ಅಣ್ಣ, ಅತ್ತಿಗೆ, ಅಪ್ಪ, ಅಮ್ಮ ಎಲ್ಲರೂ ಏನಂದ್ರು? ನೀನು ಬಿಟ್ಟರೆ ಯಾರೂ ನನಗೆ ಈ ವಿಷಯ ಹೇಳೋಕೆ ಕಾಲ್ ಮಾಡಿಲ್ಲ, ಬೇಜಾರಾಗ್ತಿದೆ ಎಂದಿದ್ದಕ್ಕೆ ಸಂಜು, ಅಕ್ಕ ನಿನಗೆ ನಾನೇ ಫೋನ್ ಮಾಡ್ತೀನಿ ಅಂದೆ, ಅದಕ್ಕೆ ಯಾರೂ ನಿನಗೆ ಕಾಲ್ ಮಾಡಿಲ್ಲ. ಅದು ಅಲ್ಲದೆ ಅತ್ತಿಗೆ ತುಂಬ ಸುಸ್ತಾಗಿದ್ದಾರೆ, ಅಣ್ಣ ಟೆನ್ಷನ್ನಲ್ಲೇ ಇದ್ದಾನೆ, ಅವನು ಅತ್ತಿಗೆ ಪ್ರೆಗ್ನೆಂಟ್ ಅಂತ ಗೊತ್ತಾಗಿ ಖುಷಿ ಪಡೋದಕ್ಕಿಂತ ಹೆಚ್ಚಾಗಿ ಭಯ ಪಡ್ತಿದ್ದಾನೆ. ಅವನೊಬ್ಬ ಡಾಕ್ಟರ್ ಆದರೂ ಯಾಕೆ ಭಯ ಪಡ್ತಿದ್ದಾನೆ ಅಂತ ಅರ್ಥ ಆಗ್ತಿಲ್ಲ ಎಂದಾಗ ಶರಣ್ಯ, 6 ವರ್ಷ ಆಯಿತು ಅವರ ಮದುವೆ ಆಗಿ. ಫಸ್ಟ್ ಟೈಮ್ ಅತ್ತಿಗೆ ಪ್ರೆಗ್ನೆಂಟ್ ಆಗಿದ್ದಾರೆ. ಏನಾದರೂ ತೊಂದರೆ ಆಗುತ್ತೆ ಅನ್ನೋ ಭಯ ಇರಬಹುದು, ಅದಕ್ಕೆ ಟೆನ್ಷನ್ ಆಗಿದ್ದಾನೆ. ಸ್ವಲ್ಪ ದಿನ ಕಳೆದ್ರೆ ಅವನ ಟೆನ್ಷನ್ ಕಮ್ಮಿ ಆಗುತ್ತೆ. ನನಗೆ ಟಿಕೆಟ್ ಕನ್ಫರ್ಮ್ ಆಯಿತು ಕಣೋ, ಇನ್ನು 4 ದಿನಕ್ಕೆ ನನಗೆ ಫ್ಲೈಟ್ ಇದೆ. I am coming. ತುಂಬ ಖುಷಿ ಆಗ್ತಿದೆ ಕಣೋ, ಎಲ್ಲರನ್ನು ನೋಡಿ 5 ವರ್ಷ ಆಯಿತು, ಯಾವಾಗ ನಿಮ್ಮನ್ನೆಲ್ಲ ನೋಡ್ತೀನೋ ಅನ್ನಿಸ್ಬಿಟ್ಟಿದೆ ಎಂದಳು ಖುಷಿಯಲ್ಲಿ. ಆಗ ಸಂಜು ಅವಳನ್ನು ರೇಗಿಸುತ್ತಾ, ಅಕ್ಕ ನಮ್ಮನ್ನ ಅಥವಾ ಪ್ರೀತಮ್ ಭಾವನ್ನು ನೋಡಬೇಕು ಅನ್ಸಿರೋದು ಎಂದ. ಆಗ ಶರಣ್ಯ, ಇಲ್ವೋ ನಿಮ್ಮನ್ನೇ ನೋಡಬೇಕು, ಪ್ರೀತಮ್ ನೋಡಬೇಕು ಅನ್ನಿಸ್ತಿಲ್ಲ. ಅವರನ್ನ ನೋಡಿದ್ರೆ ನನ್ನ ಮನಸ್ಸಿಗೆ ಮತ್ತೆ ನೋವಾಗತ್ತೆ. ಅವರು ನನ್ನ ಪ್ರೀತಿನ ಒಪ್ಕೋತಾರೋ ಇಲ್ವೋ ಗೊತ್ತಿಲ್ಲ. ಅಪ್ಪ ಅಮ್ಮ ಅಣ್ಣ ಅತ್ತಿಗೆ ಏನಂತಾರೋ ಅನ್ನೋ ಭಯ ಎಂದಳು ದುಃಖದಲ್ಲಿ. ಸಂಜು, ಅಕ್ಕ ಪ್ಲೀಸ್ ನೊಂದ್ಕೋಬೇಡ, ಎಲ್ಲ ಒಳ್ಳೇದಾಗತ್ತೆ. ಸರಿ ಬ್ಯುಸಿ ಇದ್ದೆ ಅಂತಿದ್ದೆ, ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಬಾ, ನಿನಗೋಸ್ಕರ ಕಾಯ್ತಾ ಇರ್ತೀನಿ. ಆದರೆ ನೀನು ಬರೋ ವಿಷಯ ಯಾರಿಗೂ ಹೇಳಲ್ಲ, ಸರ್ಪ್ರೈಸ್ ಆಗೇ ಇರಲಿ. ನಿನ್ನನ್ನು ನೋಡಿ ಮನೆಯವರಿಗೆ ಆಗೋ ಖುಷಿನ ನೀನು ನೋಡಬೇಕು, ಓಕೆ ಡೀಲ್ ಎಂದ. ಶರಣ್ಯ, ಆಯಿತು ಮಾರಾಯ, ನೀನು ಹೇಳಿದ ಮೇಲೆ ಇಲ್ಲ ಅನ್ನೋಕೆ ಆಗತ್ತಾ? ಸರಿ ಮಲ್ಕೋ, ಬೆಳಗ್ಗೆಯಿಂದ ಕೆಲಸ ಕೆಲಸ ಅಂತ ಸುಸ್ತಾಗಿರ್ತೀಯ, ಗುಡ್ ನೈಟ್ ಎಂದಳು. ಸಂಜು ಕೂಡ ಗುಡ್ ನೈಟ್ ಹೇಳಿ ಕಾಲ್ ಕಟ್ ಮಾಡಿದ. ಶರಣ್ಯಾಳ ಮನಸ್ಸು ಖುಷಿಯಿಂದ ಹಾರಾಡುತ್ತಿತ್ತು. ಸಂಜಯ್ ಮಾತನ್ನು ಪಲ್ಲವಿ ಕೇಳಿಸಿಕೊಂಡಿದ್ದಳು. ಪಲ್ಲವಿಗೆ ನಿದ್ರೆಯಿಂದ ಎಚ್ಚರವಾಯಿತು. ರೂಮ್ನಲ್ಲಿ ಉಸಿರು ಕಟ್ಟಿದಂತಾಗುತ್ತಿತ್ತು. ಏಕೋ ಅವಳಿಗೆ ತಂಪಾದ ಗಾಳಿ ಬೇಕೆನಿಸಿ ಟೆರೆಸ್ಗೆ ಬರಬೇಕೆಂದುಕೊಂಡಳು. ಪಂಕಜ್ ಮಲಗಿದ್ದ. ಅವನನ್ನು ಡಿಸ್ಟರ್ಬ್ ಮಾಡುವ ಮನಸ್ಸಿಲ್ಲದೆ ಅವಳೊಬ್ಬಳೇ ಟೆರೆಸ್ಗೆ ಬಂದವಳು ಸಂಜಯ್ ಮಾತು ಕೇಳಿ ಡೋರ್ ಬಳಿಯೇ ನಿಂತು ಸಂಜಯ್ ಮಾತುಗಳನ್ನು ಕೇಳಿಸಿಕೊಂಡಳು. ಸಂಜಯ್ ಮಾತು ಮುಗಿಸಿ ಹಿಂತಿರುಗಿದವನಿಗೆ ಶಾಕ್ ಆಯಿತು. ಅವನು ಗಾಬರಿಯಿಂದ, ಅತ್ತಿಗೆ ನೀವು ಅದು ಅದು ಎಂದು ತಡವರಿಸುತ್ತಿದ್ದವನನ್ನು ಸಮಾಧಾನ ಮಾಡುತ್ತಾ, ಹೆದರ್ಕೋಬೇಡ ಸಂಜು, ನಾನು ಯಾರಿಗೂ ಹೇಳಲ್ಲ. ಶರಣ್ಯ ಬಂದಮೇಲೆ ಅವಳು ಅವಳ ಪ್ರೀತಿ ವಿಚಾರನ ಮೊದಲು ಪ್ರೀತಮಣ್ಣಂಗೆ ಹೇಳಲಿ, ನಂತರ ಶರಣ್ಯ ವಿಷಯನ ಅಮ್ಮ ಅಪ್ಪನ ಜೊತೆ ಮಾತಾಡಿ ಅವರನ್ನ ಶರಣ್ಯ ಮದುವೆನ ಪ್ರೀತಮ್ ಅಣ್ಣನ ಜೊತೆ ಮಾಡಿಸೋಕೆ ಒಪ್ಪಿಸೋ ಜವಾಬ್ದಾರಿ ನಂದು. ಇನ್ನು ಪಂಕಜ್ಗೆ ಪ್ರೀತಮಣ್ಣ ಅಂದರೆ ತುಂಬ ಗೌರವ, ಅವರು ಮದುವೆಗೆ ಒಪ್ಕೊಂಡೇ ಒಪ್ಕೋತಾರೆ, ಆ ನಂಬಿಕೆ ನನಗಿದೆ. ನಾವೆಲ್ಲರೂ ಒಪ್ಕೊಂಡ್ರೆ ಅಪ್ಪ ಅಮ್ಮ ಬೇಡ ಅನ್ನಲ್ಲ, ಯೋಚನೆ ಮಾಡಬೇಡ, ಆರಾಮಾಗಿ ಇರು ಎಂದು ಪಲ್ಲವಿ ಭರವಸೆಯ ಮಾತುಗಳನ್ನಾಡಿದಳು. ಅದನ್ನು ಕೇಳಿ ಸಂಜು Thanks ಅತ್ತಿಗೆ, ಈ ವಿಷಯನ ಮನಸ್ಸಿನಲ್ಲಿಟ್ಟುಕೊಂಡು ನಾನೊಬ್ಬನೇ ಕೊರಗ್ತಿದ್ದೆ. ಅಕ್ಕ ಅವಳ ಪ್ರೀತಿ ವಿಷಯನ ಯಾರತ್ರನೂ ಹೇಳ್ಕೊಳ್ಳೋಕ್ಕೂ ಆಗದೆ ಬೇರೆಯವರ ಜೊತೆ ಮದುವೆ ಎಂದಾಗ ಸ್ಟಡೀಸ್ ಕಾರಣ ಇಟ್ಕೊಂಡು ದೇಶಾನೇ ಬಿಟ್ಟು ಹೋದ್ಲು. ಇಂಥ ನೋವು ಯಾರೂ ಅನುಭವಿಸಿಲ್ಲ ಅನ್ಸತ್ತೆ ಎಂದಾಗ ಪಲ್ಲವಿ, ಇಲ್ಲ ಸಂಜು, ನೀನು ತಿಳ್ಕೊಂಡಿರೋದು ತಪ್ಪು. ಪ್ರೀತಿ ಸಿಗದೆ ಹೇಳ್ಕೊಳ್ಳೋಕ್ಕೂ ಆಗದೆ ಇರೋರು ತುಂಬ ಜನ ಇರ್ತಾರೆ, ಅದು ನಮಗೆ ಗೊತ್ತಿರಲ್ಲ ಅಷ್ಟೇ. ನಿನಗೆ ಇದೇ ಥರ ಇರೋ ಇನ್ನೂ ಎರಡು ಪ್ರೇಮ ಕತೆಗಳನ್ನು ಹೇಳ್ತೀನಿ ಕೇಳು ಎಂದವಳು ಸಾನ್ವಿ ಮತ್ತು ನೀತು ಕಥೆನ ಆದಷ್ಟು ಚುಟುಕಾಗಿ ಹೇಳಿ ಮುಗಿಸಿದಳು. ಅದನ್ನು ಕೇಳಿ ಅತ್ತಿಗೆ, ಎಲ್ಲಕ್ಕಿಂತ ಸಾನ್ವಿ ಕತೆ ಕೇಳಿದರೆ ತುಂಬ ನೋವಾಗತ್ತೆ. ಪಾಪ ಆ ಹುಡುಗಿ ಚಿಕ್ಕಂದಿನಲ್ಲೇ ತಂದೆ ತಾಯಿನ ಕಳ್ಕೊಂಡು ಎಷ್ಟು ನೋವು ಅನುಭವಿಸಿರಬೇಕು. ಮತ್ತೆ ನೀತು ಪಾಪ ಬಡವಳು ಅನ್ನೋ ಕಾರಣಕ್ಕೆ ಪ್ರೀತಿ ಸಿಗಲ್ಲ ಅನ್ಕೊಂಡಿರೋ ಹುಡುಗಿ, ಅವರಿಗೂ ಪ್ರೀತಿ ಸಿಗಬೇಕು ಅತ್ತಿಗೆ. ನೀವು ಅಣ್ಣ ಮತ್ತೆ ಪ್ರೀತಂ ಭಾವ, ರಾಹುಲಣ್ಣ, ರಮ್ಯಾ ಅಕ್ಕ ಜೊತೆಗೆ ನಿತಿನ್ ತಾನು ಪ್ರೀತಿಸಿದ್ದ ಹುಡುಗಿ ನೋಡೋಕೆ ಅಂತ ಹೋಗಿ ಅವರ ಪ್ರೀತಿ ಕತೆ ಕೇಳಿ ಈಗ ಅವರ ಪ್ರೀತಿಗೆ ಸಪೋರ್ಟ್ ಮಾಡಬೇಕು ಅನ್ಕೊಂಡಿರೋ ದೊಡ್ಡ ಮನಸ್ಸಿರೋನು, ಅವನ ಪ್ರೀತಿ ಮಾಡ್ತಿರೋ ನೀತು ಅಕ್ಕ, ದೇವ್ರೆ ಏನ್ ಟ್ವಿಸ್ಟ್ ಇಡ್ತೀಯಪ್ಪ ಲೈಫ್ನಲ್ಲಿ, ಅದನ್ನೆಲ್ಲ ಸಹಿಸೋಕೆ ಶಕ್ತಿ ಕೊಡಪ್ಪ ತಂದೆ ಎನ್ನುತ್ತಾ ಆಕಾಶ ನೋಡಿ ಕೈ ಮುಗಿದು, ಅತ್ತಿಗೆ ಇವರೆಲ್ಲರ ಪ್ರೀತಿಗೆ ನ್ಯಾಯ ಕೊಡಿಸ್ಬೇಕು ಅನ್ಕೊಂಡಿದ್ದೀರಾ, ತುಂಬ ಒಳ್ಳೆ ಕೆಲಸ. ನಾನು ಶರಣ್ಯ ಅಕ್ಕನ ಪ್ರೀತಿಗೆ ಸಪೋರ್ಟ್ ಮಾಡ್ತಿದ್ದೆ, ಈಗ ಇನ್ನೂ ಒಬ್ಬ ಅಕ್ಕ ನೀತು, ಇನ್ನೂ ಒಬ್ಬ ತಂಗಿ ಸಾನ್ವಿ, ಇವರ ಪ್ರೀತಿಗೆ ಸಹಾಯ ಮಾಡೋ ಜವಾಬ್ದಾರಿ ನನ್ನ ಹೆಗಲ ಮೇಲೂ ಇದೆ ಎಂದ. ಪಲ್ಲವಿ ಖುಷಿಯಿಂದ, ಹೌದು, ನಾವೆಲ್ಲರೂ ಸೇರಿ ಮೂರು ಜೋಡಿಗಳನ್ನ ಒಂದು ಮಾಡಬೇಕು. ಜೊತೆಗೆ ನೀನು ಯಾರನ್ನಾದರೂ ಪ್ರೀತಿ ಮಾಡಿದ್ರೆ ಹೇಳು, ನಿನಗೂ ಸಪೋರ್ಟ್ ಮಾಡಿ ನಿನ್ನ ಪ್ರೀತಿ ಕೂಡ ನಿನಗೆ ಸಿಗೋ ಹಾಗೆ ಮಾಡೋಣ ಎಂದಿದ್ದಕ್ಕೆ ಸಂಜಯ್, ಇಲ್ಲ ಅತ್ತಿಗೆ, ಇನ್ನು ನನ್ನ ಲೈಫ್ನಲ್ಲಿ ಪ್ರೀತಿ ಅನ್ನೋ ಚಾಪ್ಟರ್ ಸದ್ಯಕ್ಕೆ ಇಲ್ಲ. ನಾನು ಇನ್ನೂ ಅಚೀವ್ ಮಾಡೋದು ತುಂಬ ಇದೆ, ಸದ್ಯಕ್ಕೆ ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಕು. ಅತ್ತಿಗೆ ನಿದ್ದೆಗೆಡಬೇಡಿ, ಹೋಗಿ ಮಲಗಿ. ಹಸ್ವಾಗಿದ್ಯಾ, ಏನಾದರೂ ತಿಂತೀರಾ ಎಂದಿದ್ದಕ್ಕೆ ಪಲ್ಲವಿ, ಹಾ ಈಗ ಹಸಿವಾಗಿದೆ, ನೀನು ಹೋಗಿ ಮಲಗು, ನಾನು ಕಿಚನ್ಗೆ ಹೋಗಿ ಏನಾದರೂ ತಿಂತೀನಿ ಎಂದಳು. ಸಂಜು, ಸರಿ ಅತ್ತಿಗೆ, ಏನಾದರೂ ತಿನ್ನಿ, ಹಾಗೆ ಮಲಗಬೇಡಿ, ಗುಡ್ ನೈಟ್ ಎಂದ. ಪಲ್ಲವಿ ಕೂಡ ಸಂಜುಗೆ ಗುಡ್ ನೈಟ್ ಹೇಳಿ ಕಿಚನ್ಗೆ ಬಂದವಳು ಸ್ವಲ್ಪ ಅನ್ನ ರಸಂ ತಿಂದಳು. ಅವಳಿಗೆ ವಾಂತಿ ಬರದಿದ್ದರೆ ಸಾಕು ಎನಿಸಿತ್ತು. ಹಾಗೇನೂ ಆಗದೆ ಅವಳು ತಿಂದಿದ್ದು ಹೊಟ್ಟೆಯಲ್ಲಿ ಉಳಿದಿದ್ದು ಸಮಾಧಾನ ತಂದಿತ್ತು. ಅವಳಿಗೆ ಸ್ವಲ್ಪ ನೆಮ್ಮದಿ ಅನಿಸಿ ಹೋಗಿ ಮಲಗಿಕೊಂಡಳು. ಮಲಗಿ 5 ನಿಮಿಷಗಳಲ್ಲಿ ನಿದ್ರೆಗೆ ಜಾರಿದಳು. ಬೆಳಗ್ಗೆ ಎದ್ದ ರಾಮು ಸ್ವರ್ಣ ತಯಾರಾಗಿ ಮನಸ್ಸಿಲ್ಲದೆ ತಿಂಡಿ ತಿನ್ನುವ ಶಾಸ್ತ್ರ ಮಾಡಿ ಶಂಕರಪ್ಪನ ಮನೆಗೆ ಹೊರಟರು. ಸ್ವರ್ಣ, ಲಕ್ಷ್ಮಿ, ಸಾನ್ವಿ ವಿಕ್ರಮ್ ಎದ್ಮೇಲೆ ಇಬ್ಬರಿಗೆ ತಿಂಡಿ ಕೊಟ್ಟು ನೀನು ಶಂಕರಣ್ಣ ಮನೆ ಹತ್ರ ಬಾ ಎಂದಳು. ಸರಿ ಎಂದಳು ಲಕ್ಷ್ಮಿ. ಮುಂದೇನು? ಶಂಕರಪ್ಪನ ಮಗಳು ಅನಾಹುತ ಮಾಡಿಕೊಂಡಂತೆ ಮುಂದೆ ತಮ್ಮ ಮನೆಯಲ್ಲಿ ಸಾನ್ವಿ ಕೂಡ ಮಾಡ್ಕೋಬಹುದು ಅನ್ನೋ ಕಲ್ಪನೆ ಸ್ವರ್ಣ ರಾಮುಗೆ ಇದೆಯಾ? ಮುಂದೆ ಸಾನ್ವಿ ಜೀವನದಲ್ಲಿ ಏನು ನಡೆಯುತ್ತೆ ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.